Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಗೊಂಬೆಯನ್ನು ಕೂರಿಸೋದು ವಿಶೇಷ ಆಚರಣೆ. ಈ ನವರಾತ್ರಿಯಲ್ಲಿ ಗೊಂಬೆಯನ್ನು ಯಾವ ರೀತಿ ಕೂರಿಸ್ಬೇಕು, ಅದರಲ್ಲೂ ಮುಖ್ಯವಾಗಿ ಪಟ್ಟದ ಗೊಂಬೆಗಳಿಗೆ ಪ್ರಾಶಸ್ತ್ಯ ಜಾಸ್ತಿ. ಈ ಪಟ್ಟದ ಗೊಂಬೆಗಳನ್ನು ಕೂರಿಸೋದು ಹೇಗೆ, ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಪದ್ಧತಿ ಇರೋರೇ ಈ ಗೊಂಬೆನ ಕೂರಿಸ್ಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಹೊಸೊಬ್ರು ಕೂಡ ಗೊಂಬೆಯನ್ನು ಕೂರಿಸೋದಕ್ಕೆ ಆರಂಭ ಮಾಡ್ಬೋದು. ಕಳೆದ ವರ್ಷದಿಂದ ನಾನು ಕೂಡ 2 ಪಟ್ಟದ ಬೊಂಬೆಗಳನ್ನು ಕೂರಿಸೋದಕ್ಕೆ ಆರಂಭ ಮಾಡಿದ್ದೀನಿ. ನಂತರನೇ ಯಾರಿಗಾದ್ರೂ ಗೊಂಬೆಗಳನ್ನು ಮನೇಲಿ ಕೂರಿಸ್ಬೇಕು ಅಂತ ಆಸೆ ಇದ್ದರೆ ಪಟ್ಟದ ಗೊಂಬೆಗಳಿಂದ ನೀವು ಗೊಂಬೆಯನ್ನು ಕೂರಿಸೋದಕ್ಕೆ ಆರಂಭ ಮಾಡಿ. ಪಟ್ಟದ ಗೊಂಬೆಗಳನ್ನು ಆದಷ್ಟು ತವ್ರ ಮನೆಯವ್ರು ಕೊಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸಾಕಷ್ಟು ಜನರ ಮನೆಯ ಪದ್ಧತಿಯಲ್ಲೇ ಇದೆ, ಮದುವೆ ಆದಾಗ ಜೋಡಿ ಗೊಂಬೆಗಳನ್ನು ಕೊಡ್ತಾರೆ, ಪಟ್ಟದ ಗೊಂಬೆಗಳನ್ನು. ಆ ಪಟ್ಟದ ಗೊಂಬೆಗಳನ್ನೇ ಪ್ರತಿ ವರ್ಷವೂ ಕೂಡ ಅವರು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಆದರೆ ನಮ್ಮ ಮನೆಯಲ್ಲಿ ಮದುವೆಯಲ್ಲಿ ಪಟ್ಟದ ಗೊಂಬೆಗಳನ್ನು ಕೊಡುವಂಥ ಪದ್ಧತಿ ಇರಲಿಲ್ಲ. ಹಾಗಾಗಿ ರೀಸೆಂಟಾಗಿ ನಮ್ಮ ಆಂಟಿ, ಅಂದರೆ ನಮ್ಮ ಅಮ್ಮನ ಸ್ಥಾನದಲ್ಲಿ ಇರೋವಂಥವರು ನನಗೆ ಈ 2 ಗೊಂಬೆಗಳನ್ನು ಕೊಡಿಸಿದ್ರು. ಹಾಗಾದರೆ ಇವಾಗ ಈ ಗೊಂಬೆಗಳನ್ನು ಯಾವ ರೀತಿ ಕೂರಿಸ್ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾನು ನವರಾತ್ರಿ ವ್ರತದ ಜೊತೆ ಗೊಂಬೆಗಳನ್ನು ಕೂರಿಸಿ ಪೂಜೆ ಮಾಡೋದ್ರಿಂದ ದೇವ್ರ ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊತೀನಿ. ಹಾಗಾಗಿ ಗೊಂಬೆಗಳನ್ನು ಕೂಡ ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಗೊಂಬೆಗಳನ್ನು ಕೂರಿಸೋದಕ್ಕೂ ಕೂಡ ಒಂದು ಪದ್ಧತಿ ಇದೆ ಅಂತ ಹೇಳಿದ್ನಲ್ವ. ಗೊಂಬೆಗಳನ್ನು ದೇವ್ರ ಕೆಳಗಡೆನೆ ಕೂರಿಸ್ಬೇಕು. ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ದೇವರಿರಬೇಕು, ಅನಂತರ ಅದ್ರ ಕೆಳಗಡೆ ಸ್ಟೆಪ್ಪಲ್ಲಿ ಗೊಂಬೆಗಳನ್ನು ಕೂರಿಸ್ಬೇಕು. ಅದರಲ್ಲೂ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ನಮ್ಮ ಜೋಡಿ ಗೊಂಬೆಗಳು, ಅಂದರೆ ಪಟ್ಟದ ಗೊಂಬೆಗಳು. ದೇವರ ವಿಗ್ರಹಗಳಾಗಲಿ ಫೋಟೋ ಆಗಲಿ ಮೇಲ್ಗಡೆ ಸ್ಟೆಪ್ಪಲ್ಲಿಟ್ಟು ಅದರ ಕೆಳಗಡೆ 2 ಜೋಡಿ ಗೊಂಬೆಗಳನ್ನು, ಅಂದರೆ ಪಟ್ಟದ ಗೊಂಬೆಗಳನ್ನು ಇಟ್ಟು ಅದರ ಮುಂದೆ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆಯನ್ನು ಮಾಡೋದಕ್ಕೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸದ ಬಿಂದಿಗೆಯನ್ನು ಇಟ್ಕೋಬೇಕು. ನಾನಿಲ್ಲಿ ಕಳಸದ ಬಿಂದಿಗೆಯನ್ನು ಆಲ್ರೆಡಿ ನಾನು ದುರ್ಗಾ ಕಳಸವನ್ನು ಸ್ಥಾಪನೆ ಮಾಡಿರೋದ್ರಿಂದ ಚಿಕ್ಕ ಬೆಳ್ಳಿ ಲೋಟವನ್ನು ತಗೊಂಡಿದ್ದೀನಿ. ಲೋಟದ ಬದಲಾಗಿ ನೀವು ಪ್ರತಿನಿತ್ಯ ಪೂಜೆಗೆ ಬಳಸುವಂಥ ಪಂಚಪತ್ರೆ ಇರುತ್ತಲ್ಲ, ಅದನ್ನು ಕೂಡ ನೀವು ಇಟ್ಟು ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಈ ಕಳಸಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಿದ್ದೀನಿ. ಅನಂತರ ಕಳಸದ ಸುತ್ತಲೂ ಕೂಡ ಅರ್ಶಿಣವನ್ನು ಹಚ್ಚಿ ಕುಂಕುಮವನ್ನು ಇಡ್ತಾ ಇದ್ದೀನಿ. ಈ ಕಳಸವನ್ನು ರಾಜಾರಾಣಿ ಬೊಂಬೆಗೆ, ಅಂದರೆ ಪಟ್ಟದ ಬೊಂಬೆಗಳಿಗೆ ಸ್ಥಾಪನೆ ಮಾಡ್ತಾ ಇರೋದ್ರಿಂದ ಈ ಕಳಸ ಸ್ವಲ್ಪ ವಿಶೇಷವಾಗಿ 2 ಎಲೆ ಇಟ್ಟು ಮಾತ್ರನೇ ಸ್ಥಾಪನೆ ಮಾಡಬೇಕಾಗತ್ತೆ. 3 ಎಲೆ ಇಡಬಾರ್ದು, 2 ಎಲೆ ಇಡಬೇಕು ಅಥವಾ 5 ಎಲೆನ ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸದ ಜೊತೆ ಕನ್ನಡಿ ಕಂಪಲ್ಸರಿ ಇಡಲೇಬೇಕು. ನಾವು ಮದುವೆ ಮನೆಯಲ್ಲಿ ಯಾವ ರೀತಿ ಕಳಸವನ್ನು ಗಂಡು ಹೆಣ್ಣಿಗೆ ಸ್ಥಾಪನೆ ಮಾಡ್ತೀವೋ, ಅಂದರೆ ಕಳಸವನ್ನು ಹೂಡ್ತೀವೋ, ಅದೇ ರೀತಿ ಇಲ್ಲಿ ಮದುವೆ ಆಗಿರೋವಂಥ ಹೊಸ ಗಂಡು ಹೆಣ್ಣು, ಅಂದರೆ 2 ಪಟ್ಟದ ಗೊಂಬೆಗಳಿದೆಯಲ್ಲ, ಅದಕ್ಕೋಸ್ಕರ ಈ ಕಳಸವನ್ನು ಇಡ್ತಾ ಇರೋವಂಥದ್ದು. ಆ ಕಳಸದ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ 2 ವೀಳ್ಯದೆಲೆನ ಎದುರು ಬದರಾಗಿ ಇಡ್ತಾ ಇದ್ದೀನಿ. ಇವಾಗ ಈ ಕಳಸದ ಮುಂದೆ ಮೊದಲೇ ಹೇಳ್ದಾಗೆ ಕನ್ನಡಿಯನ್ನು ಕೂಡ ಇಡಬೇಕಾಗತ್ತೆ. ಮುಂದೆ ಇಡೋದಕ್ಕೆ ಜಾಗ ಇರಲಿಲ್ಲ, ಹಾಗಾಗಿ ಪಕ್ಕದಲ್ಲಿ ಕನ್ನಡಿಯನ್ನು ಇಟ್ಟಿದ್ದೀನಿ. ಇವಾಗ ಕಳಸಕ್ಕೆ ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕಬೇಕು, ಹಾಗೆ ಹೂವನ್ನು ಇಟ್ಟು ಅಲಂಕಾರವನ್ನು ಕೂಡ ಮಾಡಬೇಕು. ಇನ್ನು ಬೊಂಬೆಯನ್ನು ಕೆಲವರು ನವರಾತ್ರಿಯ ಮೊದಲನೇ ದಿವಸನೇ ಕೂರಿಸಿದ್ರೆ, ಇನ್ನು ಕೆಲವರು 5ನೇ ದಿವಸ ಅಥವಾ ಸರಸ್ವತಿ ಪೂಜೆ ದಿವಸ ಕೂರಿಸ್ತಾರೆ. ನಿಮಗೆ ಹೇಗೆ ಅನುಕೂಲನೋ, ಮೊದಲನೇ ದಿವಸ ಕೂರಿಸೋದಕ್ಕಾದರೆ ಮೊದಲನೇ ದಿವಸ ಕೂರಿಸ್ಬೋದು, ಅಥವಾ ಸರಸ್ವತಿ ಪೂಜೆ ದಿವಸ ಕೂರಿಸೋದಾದರೆ ಸರಸ್ವತಿ ಪೂಜೆ ದಿವಸನೇ ಕೂರಿಸಿ ಪೂಜೆಯನ್ನು ಮಾಡ್ಬೋದು. ಈ ರೀತಿ ಗೊಂಬೆಗಳ ಮುಂದೆ ಕಳಸವನ್ನು ಸ್ಥಾಪನೆ ಮಾಡಿದ ನಂತರ 2 ದೀಪಗಳನ್ನು ಆ ಕಳಸದ ಅಕ್ಕಪಕ್ಕ ಇಟ್ಟು, ದೀಪಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು, ಎಣ್ಣೆ ಬತ್ತಿಯನ್ನು ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ದೀಪವನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಹಾಗೆ ಎಲ್ಲ ಬೊಂಬೆಗಳಿಗೂ ಕೂಡ ಹೂವನ್ನು ಇಟ್ಟು ಅಲಂಕಾರ ಮಾಡಬೇಕು. ನೈವೇದ್ಯವನ್ನು ಕೂಡ ಬೆಳಗ್ಗೆ ಸಾಯಂಕಾಲ ಮಾಡಬೇಕಾಗತ್ತೆ. ಇನ್ನು ಈ ಪಟ್ಟದ ಬೊಂಬೆಗಳ ಕೆಳಗಡೆ ಸ್ಟೆಪ್ಪಲ್ಲಿ ನೀವು ಎಲ್ಲ ಥರದ ಪ್ರಾಣಿ ಪಕ್ಷಿಗಳನ್ನು ಜೊತೆಗೆ ಮನುಷ್ಯರನ್ನು, ಅಂದರೆ ಇವಾಗ ಮಾರ್ಕೆಟ್ ಸೆಟಪ್ಪು ಅಥವಾ ಬೇರೆ ಬೇರೆ ರೀತಿಯಾದಂಥ ಬೊಂಬೆಗಳ ಸೆಟ್ ಸಿಗುತ್ತಲ್ಲ, ಅದನ್ನೆಲ್ಲ ಜೋಡಿಸ್ಬೋದು ನೀವು. ಒಬ್ರೊಬ್ರು ಒಂದೊಂದು ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಗೊಂಬೆಗಳನ್ನು ಕೂರಿಸ್ತಾರೆ. ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದದು. ನಿಮಗೆ ಯಾವ ರೀತಿ ಕೂರಿಸ್ಬೇಕು ಅಂತ ಅನಿಸುತ್ತೋ ಆ ರೀತಿ ಕೂರಿಸ್ಬೋದು. ಆದರೆ ಮೇಯ್ನು ಪಟ್ಟದ ಬೊಂಬೆಗಳನ್ನ ಕೂರಿಸೋ ಅಂಥದ್ದು. ಇನ್ನು ದೀಪಗಳನ್ನು ಹಚ್ಕೊಂಡಿದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಿ ಅನಂತರ ನಾವು ದುರ್ಗಾ ಪೂಜೆ ಮಾಡಿ ಬೊಂಬೆಗಳ ಪೂಜೆಯನ್ನು ಕೂಡ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಯಾವ ರೀತಿ ನಾವು ಗೊಂಬೆಗಳನ್ನು ಕೂರಿಸ್ಬೇಕು, ಗೊಂಬೆ ಮುಂದೆ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.